ಲೋಕೇಶ.
ಏನ ತಿಳಿದ ಅಪ್ಪಿ, ಹಾಡು ಟೈಮ್ದ ತರಬೇಡಪ್ಪ.
ಆನಿ ಹೋಗುವಾಗ ಶ್ವಾನ ಬಗಳುವುದು.
ಹೌದು ಹೌದು.
ಆನಿ ಹೋಗುವಾಗ ಶ್ವಾನ ಬಗಳುವುದು.
ಶ್ವಾನ ಬಗಳುವುದು.
ಶ್ವಾನ ಬಗಳುವುದನ್ನು ಕಂಡು ಆನಿ ಬಗಳದರೆ ಆನಿಯ ಮಾನವೇ ಹಾನಿ ಕಾರಣ ಸರ್ವಜ್ಞ ಅಂದವ.
ಹೌದು, ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಆನಿ ದಾರಿ ಹಿಡಿದು ಹೊಂಟೈತಿ.
ಹೌದು ಹೌದು, ದೊಡ್ಡ ಆನೆ ದಾರಿ ಹಿಡಿದು ಹೊಂಟೈತಿ.
ಆನಿಯ ದೇಹನೇ ಬಲಿಷ್ಠದ, ಆನಿ ದಾರಿ ಹಿಡಿದು ಹೊಂಟೈತಿ ಅಂದ್ರ ನಾಯಿದು ಬಗಳುದದ್ರ ಹುಟ್ಟು ಗುಣ ಅದ.
ಹೌದು. ಹೌದು ಹೌದು, ಬಹು ಬಹು ಬಗಳುದು.
ಆ ಆನಿಯನ್ನು ನೋಡಿ ನಾಯಿ ಬಗಳ್ತದ.
ಹೌದು.
ನಾಯಿ ಬಗಳಾಕತ್ತೆ ತಿಳ್ಕೆಂದ ಆನಿ ಬಗಳತ್ತಂದ್ರ ಹೋಗುದು ಮಾನ ಆನಿದು, ನಾಯಿದಲ್ಲ.
ಹೌದು ಹೌದು, ಕರೆಯದ ಮಾತಾ.
ಶರಣರು, ಸಂತರು, ಮಹಾತ್ಮರು, ಸಿದ್ಧರು ಈ ಲೋಕಕ್ಕೆ ಒಳ್ಳೆಯ ಸಂದೇಶವನ್ನು ಕೊಟ್ಟು ಹೋಗ್ಯಾರ.
ಹೌದು. ಹೌದು ಹೌದು, ಒಳ್ಳೇದು ಮಾತು ಹೇಳಿ ಹೋಗ್ಯಾರು.
ಆಗಿನ ಕಾಲದಿಂದನೂ ಈಗಿನ ತನಾನು ಸಿದ್ದೇಶ್ವರ ಅಪ್ಪಾಜಿಯವರು ಕೊಟ್ಟಲಿಗೆ ಅಂದ ಬಳಕ ಅವ್ರದ್ದು ಹಸಿರು ಕಾಡಿದ್ದಂಗ.
ಹೌದು. ಹೌದು. ಹೌದು ಹೌದು, ಕೊಟ್ಟಲಿಗೆ.
ಯಾವಾಗ ಬೇಕವಾಗ ಇಲ್ಲಿ ಹೇಳೋಗ್ಯಾರ.
ಹೌದಾ?
ಅಂತ ಮಹಾತ್ಮ ತುಳಿದಂತ ಪುಣ್ಯ ಭೂಮಿ ಇದು ಅದ.
ಆ.
ಅಂತ ಮಹಾತ್ಮ ತುಳಿದಂತ ಪುಣ್ಯ ಭೂಮಿ.
ಹೌದ್ರಿಪ್ಪ ಹೌದು.
ಈ ಪುಣ್ಯ ಭೂಮಿಯಾಗ ಬಂದು ಏನೇನೇನಾರ ಮಾತಾಡ್ದೇವಪ್ಪ ಅಂತಂದ್ರ, ಭಗವಂತ ಕೊಟ್ಟಂತ ಬಾಯಿ ಬಂಗಾರ ಕಣಿ ಆಗ್ಬೇಕು, ಬಚ್ಚಲು ಕುಣಿ ಆಗ್ಬಾರ್ದು.
ಏನಕ್ಕದ್ರಿಪ್ಪ?
ಹೌದು ಹೌದು, ಕರೆಯದ ಮಾತ.
ಬಾಯಿ ಐತಿ ಅಂದ ಬಳಕ ಏನೇನಾರ ಮಾತಾಡಿದ್ರಿ ಹಂಗ?
ಹೌದು, ನಾಲಿಗೆನ ನುಡಿತಾವ ಅಂದ್ರ ಹೆಂಗ?
ಭಗವಂತ ಬಾಯಿ ಕೊಟ್ಟಾನಂದ್ರ ಏನೇನಾರ ಅಂದ್ರ ಹೆಂಗ ಅಂತ ನನ್ನ ವಿಚಾರ.
ಹೌದು. ಹೌದು.
ಯಾಕಂದ್ರ ತಿಪ್ಪಿರ್ತದ, ತಿಪ್ಪ್ಯಾಗ ಹೊಟ್ಟು ಹಾಕ್ತಾರ, ಚಿಪಾಟಿ ಹಾಕ್ತಾರ, ಏನೇನೋ ಹಾಕ್ತಾರ.
ಎಲ್ಲಾನು ಹಾಕ್ತಾರು.
ಇದು ಆ ಭಗವಂತ ಕೊಟ್ಟಿರುವಂತ ಬಾಯಿ ತಿಪ್ಪಿ ಆದ್ರ ಹೆಂಗ?
ಹಂಗ ಹೆಂಗ ನಡೀತದ್ರಿಪ್ಪ?
ಆ ಪೈಲ ಬಂದ ಕೂಡಲೇ ಹಾಡ್ಕೆ ಶುರು ಮಾಡಿದೆ. ಎರಡು ಕಲಾವಂತರ ಅಫಜಲಪುರ ಅವರು ಹರಿನಾಳದವರು ಶುರು ಮಾಡ್ದಾಕರ ಆ ಕೂಡಿರುವಂತ ಪಂಚರು ಬಂದಕ್ಕೆಂದು ಅನುಭವದ ಪದ್ಯಗಳನ್ನ ಹಾಡ್ರಿ ತಮ್ಮ, ಅನುಭವದ ಮಾತುಗಳನ್ನ ಹಾಡ್ರಿ ಅಂತ ಅವ್ರು ಹೇಳಿದ್ರು.
ಏನಾಯ್ತು? ಅಧ್ಯಾತ್ಮ ಹಾಡ್ರಿ ಅಂತ ಹೇಳಿದ್ರು.
ಆಧ್ಯಾತ್ಮ ಹಾಡ್ರಿ, ನಿಮ್ಮ ಮತ್ತಿಗೆ ನೆಲಕದಷ್ಟು ಆಧ್ಯಾತ್ಮ ಒಳ್ಳೆಯ ಒಂದು ಸಂದೇಶವನ್ನ ಹಾಡ್ರಿಪ್ಪ ಅಂತ ಅವ್ರು ಹೇಳಿದ್ರು.
ಹೌದು, ಹಾಡುದು ಮಾಡ್ರಿ, ಮಾತಾಡುದು ಮಾಡ್ರಿ ಅಂತ ಹೇಳಿದ್ರು.
ಮಾತಾಡುದು ಮಾಡ್ರಿ ಅಂತ ಅವ್ರು ಹೇಳಿದ್ರು.
ಹೌದು.
ಈಗಾಗಲೇ ಮಾತಾಡ್ಕೋತ ಮಾತಾಡ್ಕೋತ ಎಲ್ಲಿಗೆ ವಿಷಯ ಬಂದೈತೆ ಅನ್ನೋದು ಕೂಡಿರುವಂತ ಜನತಾ ಕೂನದ.
ಎಲ್ಲಿಗೆ ಬಂದ್ ನಿಂತದ್ರಿಪ್ಪ?
ಹೋದ ಪಾಳ್ಯದೊಳಗ ನಾನು ನನ್ನ ಮತಿಗೆ ನೆಲಕದಷ್ಟು,
ನಮ್ಮ ಭಗವಂತ ಬುದ್ಧಿ ಕೊಟ್ಟಟ್ಟು,
ನನ್ನ ಗುರು ನನಗೆ ಬುದ್ಧಿ ಕೊಟ್ಟಟ್ಟು ಪಾರಮಾರ್ಥ ಹೆಂಗದ?
ಹೌದು.
ಪಾರಮಾರ್ಥ ಹೆಂಗದಪ್ಪ ಅಂತಂದ್ರ, ಈ ಪಾರಮಾರ್ಥದಿಂದ ಎಷ್ಟೋ ಮಂದಿ ಮುಕ್ತರಾಗಾಕ್ ಬರ್ತದ.
ಹೌದು. ಹೌದು ಹೌದು.
ಎಷ್ಟೋ ಮಂದಿ, ಸಾವಿರ ಸಾವಿರ ಮಂದಿ ಮುಕ್ತರಾಗ್ಯಾರ.
ಕೋಟ್ಯಾನು ಕೋಟ್ಯಾನು ಮಂದಿ
ಮುಕ್ತರಾಗ್ಯಾರ. ಪ್ರಪಂಚದಿಂದ ಯಾರು ಹೊಟ್ಟಿ ತುಂಬಿಲ್ಲ ಅಂತ ನಾ ಹೇಳಿನಿ.
ಹಾ.
ಪ್ರಪಂಚದಿಂದ ಹೊಟ್ಟಿ ತುಂಬದವ್ರದ್ದು ಯಾರ್ದು ಹೇಳಿದಿ ಪುಣ್ಯಾತ್ಮ ನೀನು?
ಯಾರ್ದು ಇಲ್ಲ.
ಯಾರು ಒಬ್ಬರದು ಹೇಳು.
ಒಬ್ಬರ ಹೆಸರು ಹೇಳತ್ತ ಹೇಳತ್ ನಿನಗ.
ಪ್ರಪಂಚ ಮಾಡಿದವ್ರು ಈ ಲೋಕದಾಗ ಕೋಟ್ಯಾನು ಕೋಟಿ ಜೀವಿಗಳದೇವಿ.
ಹೌದು.
ಎಲ್ಲರೂ ಒಂದು ತಕ್ಕಡಿಯಾಗಿಡು, ವಿಜಯಪುರ ಸಿದ್ದೇಶ್ವರ ಅಪ್ಪಾಜಿಯರು ಒಬ್ಬರನ್ನೇ ಒಂದು ತಕ್ಕಡಿಯಾಗಿಡು.
ಹೌದು.
ಪ್ರಪಂಚ ಅಂದ್ರ ಪಾಯ ಇದ್ದಂಗ.
ಹಾ.
ಪ್ರಪಂಚ ಅಂದ್ರ ಪಾಯ ಇದ್ದಂಗ ನೀ ಹೇಳ್ದಿ.
ಹೌದು.
ನೀನೇ ಹೇಳ್ದ ಮುಗುಳು ಕೋಡಿ ಎಲ್ಲ ಮುತ್ತೆ ಪ್ರಪಂಚ ಮಾಡ್ನಿಲ್ಲು.
ಹೌದು.
ಸಾಕು ಸಾಕು ಸಾಕತ್ ಹೇಳಿ.
ಒಬ್ಬರಲ್ಲ ಇಬ್ಬರು ಹಂಡ್ರ ಅದ.
ಇಬ್ಬರು ಹೆಂಡ್ರು ಮಾಡ್ಕೊಂಡು ಪ್ರಪಂಚ ಮಾಡ್ದ ಎಲ್ಲಪ್ಪ ಮುತ್ಯ.
ಹೌದು.
ಈ ಸಂಸಾರ ಸಾಕತ್ ಹೇಳ್ಕೊಂಡ ಆ ಹುಟ್ಟಿರುವಂತ ಊರನ್ನು ಬಿಟ್ಟು ಎಲ್ಲಪ್ಪ ಮುತ್ಯ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಲಚ್ಚಾಣ ಸಿದ್ದಪ್ಪ ಮುತ್ಯನ ಪದ ಹಿಡ್ದ.
ಹೌದು. ಹೌದು.
ಯಪ್ಪ ಸಾಧು ತಿರುಗುತ್ತಿರ್ಬೇಕು, ಹೊಳಿ ಹರಿಯುತ್ತಿರ್ಬೇಕು.
ಹೌದು, ಸಾಧು ತಿರುಕೋತಿರ್ಬೇಕು, ಹೊಳೆ ಹರಿಕೋತಿರ್ಬೇಕು.
ನನಗೊಂದು ದಿಕ್ಕು ತೋರ್ಸು ಪರಮಾತ್ಮ ಅಂತೇಳಿ ಗುರುವಿ ಲಚ್ಚಾಣ ಸಿದ್ದನ ಪಾದ ಹಿಡ್ದಾಕರ.
ಹೌದು.
ಲಚ್ಚಾಣ ಸಿದ್ದಪ್ಪ ಮುತ್ಯ ಹೇಳನತ್ತ ಎಲ್ಲಪ್ಪ ಮುತ್ಯಾಗ.
ಏನಂತ ಹೇಳ್ದಾರಿಪ್ಪ?
ಎಲ್ಲಾ ತಗೋ ಒಂದು ಜೋಳಿಗೆ, ತಗೋ ನನ್ನ ಕೈಯೊಳಗಿನ ದಂಡ ಕೋಲ ಹೇಳಿ.
ಆಹಾ. ಹೌದು.
ಸೂರ್ಯ ಮುಳುಗುವಂತ ದಿಕ್ಕಿಗೆ ಮ್ಯಾಕ್ ಮುಖ ಮಾಡಿ ನಡ್ಕೋತ ನಡ್ಕೋತ 7ನೇ ದಿವಸಕ್ಕೆ ಎಲ್ಲಿ ಸೂರ್ಯ ಮುಳುಗ್ತಾನಲ್ಲ ಅಲ್ಲಿಗೆ ಹೋಗಿ ನೆನಿ ಎಲ್ಲಪ್ಪ, ನೀನ್ ನೆನೆದಿರುವಂತ ಜಾಗ ಕೈಲಾಸ ಆಕದ ಹೇಳ್ದ ಲಚ್ಚಾಣ ಸಿದ್ದಪ್ಪ ಮುತ್ಯ.
ಹೌದು. ಹೌದು. ಹೌದು ಹೌದು.
ಮತ್ತ ಸಂಸಾರದಾಗ ಸುಖನೇ ಇತ್ತಲ್ಲ.
ಆಹಾ.
ಎಲ್ಲಪ್ಪ ಮುತ್ಯ ಕ್ಯಾಮಿ ಹಾಕೊಂಡು ಮಠ ಕಟ್ಟುದೇನು ಗರ್ಜಿತ್ತು?
ಜೋಳಿಗೆ ಹಾಕೊಂಡ್ ತಿರುಗಾಡ್ದೇನು ಗರ್ಜಿತ್ತು?
ಬಿಡು, ಇದೇ ಸಿದ್ದೇಶ್ವರ ಅಪ್ಪಾಜಿಗೆ ಲೋಕದಾಗ ಯಾರು ಹೆಣ್ಣು ಕೊಡ್ತಿದ್ದಿಲ್ಲ ಏನು?
ಹಾ.
ಯಾಕೆ ಸನ್ಯಾಸಿ ಆದ?
ಯಾಕದರಿಪ್ಪ?
ಹಿಂಗ ಬಿಡಿಸೋದಿಲ್ಲ ನೀನು.
ಹುರುವೇ ಬಿಡಿಸ್ಲಾಕ ಬರ್ಲಾಗ್ಯದ.
ಆಗಾಳೆ ಹೇಳಿ ನೋಡು, ಒಂದು ಉದಾಹರಣೆ ಕೊಟ್ಟ ಕೇಳಿ ನೀವೆಲ್ಲ. ಅತ್ರಿ ಋಷಿ ಮಗಳು ಅನಸೂಯ ದೇವಿ, ಅತ್ರಿ ಋಷಿ ಮತ್ತು ಅನಸೂಯ ದೇವಿ ಮಗಳಾಗಿರುವಂತ ಅನಲಾದೇವಿ.
ಹೌದು, ಅನಸೂಯ ದೇವಿ. ಹೌದು.
3 ದಿನ ಸೂರ್ಯನ ತರಿಬಿದಳು.
ಹಾ.
ಸೂರ್ಯನ ಯಾರಾದ್ರೂ ತರಿಬ್ಯಾರ ಏನತ್ತ?
ಹೌದು, ನನ್ನ ಕಟಾಣಿ ಗುಂಡ ಬೆಲ್ಲಾರ ಕೂಡ್ಲೆ.
ಇದೇ ವಿಜಾಪುರ ಜಿಲ್ಲಾ ಇಂಡಿ ತಾಲೂಕ.
ಹೌದು.
ವಿಜಾಪುರ ಜಿಲ್ಲಾ ಇಂಡಿ ತಾಲೂಕ್ ಯಾವೂರ?
ಆಹಾ, ಅವ್ರ
ಅಗರಿಕೇಡ್ದಾಗ ಸುಬ್ಬಯ್ಯ ಶಾಸ್ತ್ರಿ ಅನ್ನಂತವ 7 ದಿನ ಸೂರ್ಯನ ತರ್ಬ್ಯಾನ, 7 ದಿನ.
ಹೌದು. ಎಲ್ಲದಿ ಓ ಪುಂಡ್ಲಿಕ್ ಮಾಸ್ತರ್ ತಲೆ ಕೆಟ್ಟದ ಇವತ್ತ.
ಅಲ್ಲ, ಒಬ್ಬರು ಇಬ್ಬರು ಈ ಸೂರ್ಯನ ತರದವ್ರು ನಿನಗ ಅನಲಾದೇವಿ ಒಬ್ಬಕ್ಕಿದೆ ಹೇಳ್ಯಾನ, ಯಾವ ಹೇಳ್ಯಾನ ಪುಣ್ಯವಂತ ಫೋನ್ಯಾಗ ಹೇಳ್ಯಾನ, ಅದನ್ನ ಅಟ್ಟೆ ಮಾತಾಡ್ಕೋತ ಹೊಂಟಿನಿ.
ಅವ ಯಾವಾರ ಶಿವನಿಗೆ ಶಿವರ ಮಾಸ್ತರ್ ಹೇಳಿರ್ಬೇಕು, ಯಾರು ಹೇಳಿರ್ಬೇಕು.
ನಿನಗ ಏನು ಗೊತ್ತದ ಜಾನಪದ ಬಿಟ್ಟತ್ ನಾ ಹೇಳಿದೆ.
ಆಗಳೇನು ಹೇಳದ?
ಹೇಳಿ ನಾನು ಮತ್ತೇನ್ ಹಾಡ್ದೆಪ್ಪ, ಸಿದ್ದೇಶ್ವರ ತುಳಿದ ಭೂಮಿ, ಈ ಪುಣ್ಯ ಭೂಮಿಯಾಗ ನೋಡ್ತಾ ನೋಡ್ತಾ ಆಗ ಹೋಗೈತಿ ಶಾನೆ ಪಿರುತಿ.
ಪುಣ್ಯ
ದೊಡ್ಡ ಅನುಭವಪ್ಪ ಇದೆಲ್ಲ,
ಜ್ಞಾನಿಗಳದಾರ ಅವರು.
ದೊಡ್ಡ ಎಂತ ಆಧ್ಯಾತ್ಮಪ್ಪ ಈ ಪದ ಇದು, ಆಧ್ಯಾತ್ಮ ಮೀರ್ಸು ಪದ ಇವೆಲ್ಲ.
ಹೌದು, ಇರ್ಲಿ.
ಏನು ಪುಣ್ಯಾತ್ಮ, ಅದಕ್ಕೆ ಏನೇ ಮಾತಾಡ್ಕರೆ ಮಾತಾಡಬಾರ್ದತ್ ನನ್ನ ವಾದಿಲ್ಲ.
ಆಹಾ. ಹೌದು.
ಇನ್ನೊಂದು ಮಾತು ಹೇಳ್ಯಾನ ಪುಂಡ್ಲಿ ಕಣ್ಣ ಕೇಳಿ ನೀವೆಲ್ಲ ಜನತಾ ಆಗಾಳಿ.
ಏನ್ ಹೇಳೇನ್ರಿಪ್ಪ ಅಣ್ಣ?
ಆ ಪುಂಡ್ಲಿ ಕಣ್ಣಾಗ ಗುಂಡಾಗೋಣ ಕರೆಸಿದ್ದೇವತ್ತ ಅವ್ನ ಹೊಡ್ಯಾಕ ನಾವು.
ಹ್ಞೂ.
ಏಸು ಮಂದಿ ತಯಾರು ಮಾಡ್ರಿ ಯಾರಿಗ್ ಗೊತ್ತ ನೀವು?
ಇಲ್ಲ ಹಿಂಗದ. ಆ ಅಮ್ಮೋಗಿ ತೆಳಗಿನ Amogi ಡೋಳ್ ಬಾರಿಸುವಂತ Amogi ಸರ್ಜೋಡಿ ಮಾಸ್ತರ್ ಏನಂದ್ರಿ ಅಂತೇಳಿ ಅವ್ರ ಅಂದಾಕರ.
ಏನ್ ಮಾಡ್ದ? ಏನಂತಾನು?
ಪುಂಡ್ಲಿಕ್ಕಂದ್ ಮಾತಂದ.
ಏನಂದಾರಿ ಅಣ್ಣ?
ಅವ ಯಾವ ಅವ್ವಣ್ಣತ್ತ ನಾ ಪರಿಚಯ ಇಲ್ಲ ನಿನಗ.
ಹೊಟ್ಟೆ ಗೊತ್ತೇ ಇಲ್ಲ.
ಗುರ್ಲಿಂಗ್ ಮಾಸ್ತರ್ ಮ್ಯಾಗ ನಿನ್ನ ಊರಿಗೆ ಹಾಡಾಕ್ ಬಂದಾಗ ನೀನ ಚೊಣ್ಣಿ ಹಾಕೋತಿದ್ದಿಲ್ಲ.
ಸುಮ್ಮಳ ತಕೊಳಕ್ ಬರ್ತಿದಿಲ್ಲ ನಿನಗ.
81 ನಾ ಹುಟ್ಟಿರುವಂತ ಡೇಟ್ ಆಫ್ ಬರ್ತ, 43 ನನ್ನ ವಯಸ್ಸ. ನಿನಗ 35 ಆಗಿಲ್ಲಿನ.
ಈ ಹಾಡಿಕೆ ಒಳಗೆ ಸರ್ವಿಸ್ ಎಟ್ಟದ?
ಈ ಹಾಡ್ಕಿ ಒಳಗೆ ನಂದು ಸುಮಾರು 30 ವರ್ಷ, 32 ವರ್ಷ ಆಯ್ತು ನಂದು ಡೊಳ್ಳಿನ ಪದೊಳಗೆ ಸರ್ವೀಸ.
ನಿಂದೆಟ್ಟದ ಎಲ್ಲ ಕೂಡಿ 6-7 ವರ್ಷ
ಬಾಳ ಆದ್ರೆ 8 ಬೇಡ 10 ವರ್ಷ ನಿನ್ನ ಸರ್ವೀಸ.
ಅಟ್ಟೆ.
ದೀಪ ಧಗ್ಗರಿತದ ಯಾಕ?
ಯಾಕ್ರಿಪ್ಪ?
ಆರುದು ಸಮೀಪ ಆದಂಗ ಕಾಣ್ತದ. ಹಂಗ ಮಾಡಬೇಡ, ಬಾಳ ದಿನ ಹೋಲ್ ನಿಂದು.
ಇರ್ಲಿ ಇರ್ಲಿ, ಬಿಸಿ
ಅಮೋಘ ಸಿದ್ಧ ಮಾಳಿಂಗರಾಯನ ಕಥೆಯನ್ನ ಜಗತ್ತದೊಳಗ ಮೆರೆಸುವಂತ ಹೆಚ್ಚಿನ ಕಲಾವಂತ ಆಗು, ನಾ ಹೆಮ್ಮೆ ಪಡ್ತೀನಿ.
ಒಪ್ಕೋತೇವ ಅದಕ್ಕ.
ಗುರ್ಲಿಂಗ್ ಮಾಸ್ತರ, ಸಾಹಿತ್ಯ ಸರ್ದಾರ್ ಗುರ್ಲಿಂಗ್ ಮಾಸ್ತರ ಇವಾಗ ಭೀಮಾ ತೀರದ ಗಾನ ಕೋಗಿಲಿ ಅನ್ನತ್ತ.
ಹೌದು.
ಸುಮ್ಮ ಗುರ್ಲಿಂಗ್ ಮಾಸ್ತರ್ ಯಾಕಂದ ನಿನಗ?
ಎದರ ಸಂಬಂಧ ನಾನ?
ಹೆಣ್ಮಕ್ಳು ಮಗನಿಗೆ ಸಿದ್ದರಾಮಯ್ಯ ಬಂದು ನನ್ನ ಮಗ ಅಂತಿರ್ತಾರ, ನನ್ನ ಮಗ ಮೋದಿ ನೋಡ್ ಅಂತಿರ್ತಾರ.
ಹೌದು. ಹೌದು.
ಅವ ಮೋದಿ ಅಕ್ಕ ನಾನು ಸುಮ್ಮುಳ್ಗೊಂಡಿ ಮಗ ಹಂಗ ನಿನಗ ಗುರ್ಲಿಂಗ್ ಮಾಸ್ತರ ಕೋಗಿಲ್ ಅಂದ ನನ್ನ ಮೂಲಕ ನೀನು ingaleshwar ಸಿರ್ಸೈಲ್ ಹಾಕಿಯೇನು?
ಆಗುದಿಲ್ಲ. ಆಗುದಿಲ್ಲ.
ingaleshwar ಸಿರ್ಸೈಲ್ ಆಗ್ಬೇಕಂದ್ರ ಬಾಳ ಬೇಕು ನೀನು.
ಹಾ,
ಮತ್ತು ಗುಂಡಾಗಳು ಕರೆಸಿದ್ದೆ, ನಿನಗೆ ಯಾಕೆ ಗುಂಡಾಗಳು ಬೇಕು ಪುಣ್ಯವಂತ? ಅಲ್ಲ, ನೀನ ಕೂತು ಕೈ ಹಿಡ್ಕೊಂಡ್ಯಾ ಅಂದ್ರೆ ನೀವು ಒದ್ದಾಡಿದ್ರೆ ಬಿಡಿಸ್ಕೊಂಡ್ ಹೋಗುದು ಆಗುದಿಲ್ಲ.
ಆಗುದಿಲ್ಲ.
ನೀ ನಿನ್ನ ಗುಂಡಾಗಳು ಕರ್ಸಾಕ್ ನೀನು ಉಮ್ರಾಣಿ ಪುತ್ರಪ್ಪ ಸಾವ್ಕಾರ
ಇಲ್ಲ.
ಅಲ್ಲ, ಹುತ್ತಿರ ಶಾಂತಿದೆ ಅಲ್ಲ.
ಹೌದು.
ಯಾರ ಹತ್ತು ನೀನು?
ಇರ್ಲಿ.
ಯಾರು ಗುಂಡಾಗಳನ್ನ ಕರ್ಸಕ್ ಯಾರು ಅಲ್ಲಪ್ಪ. ನಾ ಮಾತ್ರ ಗುಂಡಾಗಳು ಕರ್ಸಂತ ಪುಡಾರಿ ಅಲ್ಲ.
ಹೌದಾ?
ಕುತ್ತಂತ ದೈವವನ್ನು ಒಂದು ಸರಿ ಕಣ್ಣು ಕಿಸ್ತು ನೋಡಿದ್ರಪ್ಪ ಅಂತ ನಾನ್ನೂರಾಗ ನೀ ನಿನ್ನೂರಾಗ.
ಹೌದು, ಅಟ್ಟೆ ಮಾತ.
ಜನ ಸ್ವಲ್ಪ ತಗ್ಗಿ ಬಗ್ಗಿ ಮಾತಾಡ್ಬೇಕಾಗ್ಯದ.
ಹೌದು.
ವಿಶ್ವಗುರು ಬಸವಣ್ಣ ಹೇಳದ್ ನೋಡು,
ಹೌದು, ಏನಂತ ಹೇಳಿದ್ರಿಪ್ಪ?
ಏನಂತ ಹೇಳ್ತಾನಂದ್ರ, ಎನಕ್ಕಿಂತ ಕಿರಿಯರಿಲ್ಲ, ಶಿವ ಶರಣರಿಗಿಂತ ಬಸವ ಹಿರಿಯರಿಲ್ಲ ಅಂತ ಬಸವಣ್ಣ ಹೇಳ ನಿಲ್ಲು.
ಅಣ್ಣ ಬಸವಣ್ಣವ್ರು ಹೇಳ್ಯಾರು.
ಭಕ್ತನಾದವನು ಬಾಗಿರ್ಬೇಕತ್ತು, ಬಾಗಿ ತಲಿ ಬಾಗಿ ನಡಿಬೇಕತ್ತ.
ಹೌದು ಹೌದು.
ಲೋಕೇಶ, ಪಲ್ಲಕ್ಕಿ ಮ್ಯಾಗ ದಂಡಕೋಲ್ ಇರ್ತದ.
ಹೆಂಗ್ರಿಪ್ಪ? ಅದ ದಂಡಕೋಲ ಬಾಗಿರ್ತದ.
ಪಲ್ಲಕ್ಕಿ ಮ್ಯಾಗ ದಂಡಕೋಲ ಯಾವತ್ತೂ ಬಾಗಿರ್ತದ, ಅದು ವಂಕನಂಗ ಬಾಗಿರ್ತದ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಪಲ್ಲಕ್ಕಿ ಹೊರಬೇಕಾದ್ರೆ ಜಳಕ ಮಾಡಿ ಪಲ್ಲಕ್ಕಿ ಹೊರ್ತೇವಿ.
ಹಾ,
ಇನ್ನೊಂದು ಪಲ್ಲಕ್ಕಿ ಇರ್ತದ, ಹೆಣದ ಪಲ್ಲಕ್ಕಿ.
ಯಾವದ್ರಿಪ್ಪ ಅದು?
ಆ ಹೆಣದ ಪಲ್ಲಕ್ಕಿಯಾಗ ಯಾ ಕಟ್ಟಿಗೆನೂ ಬಾಗಿರಲ್ಲ, ಎಲ್ಲಾ ಕಟ್ಟಿಗೆ ಶಟದಿರ್ತಾವ.
ಏನಾಗಿರ್ತದ್ರಿ? ಎಲ್ಲ.
ಅದಕ್ಕಾಗಿ ಅದನ್ನು ಹೊತ್ತು ಬಂದ ಬಳಕ ಜಳಕ ಮಾಡ್ತಾರ.
ಹೌದು.
ನೀ ಯಾ ಪಲ್ಲಕ್ಕಿ ಆಗವ?
ಜಳಕ ಮಾಡು ಪಲ್ಲಕ್ಕಾಯ್ತು.
ನೀನು ದೇವ್ರ ಪಲ್ಲಕ್ಕಿ ಆಗ ಪುಣ್ಯವಂತ ಪುಣ್ಯವಂತ ನನ್ನ ವಿಚಾರ.
ನಂದು ವಿಚಾರ ಆದ್ರಿಪ್ಪ.
ಮತ್ತ ನೀ ಯಾವ ಪಲ್ಲಕ್ಕಿ ಹಾಕಿ ನಿನಗ್ ಬಿಟ್ಟು ಕೊಟ್ಟುದು? ನಾ ಮಾತ್ರ ಪುಡಾರಿ ಅಲ್ಲ. ಈ ಕುಂತಿರುವಂತ ಅನುಭವಿಗಳು ಏನ್ ಅದಾರಲ್ಲ, ಅವ್ರ ಆಶೀರ್ವಾದ, ಅಮೋಘ ಸಿದ್ಧ ಮಾಳಿಂಗರಾಯನ ಆಶೀರ್ವಾದ, ಆ ಸದ್ಗುರು ಸಿದ್ದೇಶ್ವರ ಅಪ್ಪಾಜಿ ಅಂತ ಮಹಾತ್ಮರ ಆಶೀರ್ವಾದ ನನ್ನ ತಲೆ ಮ್ಯಾಗ ಎಲ್ಲಿತನ ಇರ್ತದ, ಅಲ್ಲಿತನ ನನಗ ಬೆಳೆಸುವಂತ ಯೋಗ ಮತ್ತು ಯೋಗ್ಯತೆ ಕೊಡು ಭಗವಂತ ಅಂತ ಬೇಡ್ಕೊಳವ.
ಹೌದಾ? ಗುರುವಿನ ಆಶೀರ್ವಾದ, ಹೌದು, ಹೌದು ಹೌದು.
ನನಗೆಂದು ಸೊಕ್ಕ ಬರ್ತೈತಿಲ್ಲ ಅಂದ ಅಮೋಘ ಸಿದ್ಧ ಮಾಳಿಂಗರಾಯಿಗೆ ನಾ ಬೇಡ್ಕೊಳ್ಳೋದು ಒಂದೇ, ಈ ಭೂಮಿ ಮ್ಯಾಗ ನನ್ನ ಇಡಾಕ್ ಹೋಗ್ಬೇಡ, ಕಳಿಸಿಬಿಡು ಆ ಕಡೆ.
ಆಹಾ, ಆ ಕಡೆ ಕೈಲಾಸಕ,
ಆ ಕಡೆ ಕೈಲಾಸಕ್ಕ. ನಾತ್ ಎಂದು ನನ್ನ ಸೊಕ್ಕ ಬರ್ತೈತಿಲ್ಲ,
ನಾನವನ ಗರು ಮುರಿಲಾಕ,
ನಾನ್ ಅವನು ಗರು ಮುರುವ್ಯಾಕ ದೇವ್ರು ಸಮರ್ಥದಾನ ಅನ್ನುವಂತ ಮಾತನ್ನು ಹೇಳುತ್ತಾ, ಸಂಸಾರದಿಂದ ಯಾರು ಸುಖ ಆಗಿಲ್ಲ.
ಹೌದು, ಹೌದು.
ಸಿದ್ಧಾರೂಢ ಅಪ್ಪಾಜಿ ಮಠದಾಗಿದ್ದ ಯಾರು?
ಯಾರು?
ಮಿಸ್ರಿ ಕೋಟಿ ಬಡಿಗೇರ್ ಕಾಳಪ್ಪ. ಸಿದ್ಧಾರೂಢ ಅಂತೂ ಸನ್ಯಾಸಿ.
ಹೌದು ಹೌದು.
ಬೀದರ್ ಜಿಲ್ಲಾ ಬಾಲ್ಕಿ ತಾಲೂಕ ಸಣ್ಣಹಳ್ಳಿ ಚಳಕಾಪುರದಾಗ ತಂದಿ ಗುರುಶಾಂತಪ್ಪ, ತಾಯಿ ದೇವ್ ಮಲ್ಲಮ್ಮನ ಹೊಟ್ಟಿಲೆ ಹುಟ್ಟದ ಸಿದ್ಧಾರೂಢ.
ಆಹಾ, ಹೌದು.
ಸಂಚಾರ ಮಾಡುತ್ತಾ ಸಂಚಾರ ಮಾಡ್ಕೋತ ರಾಯಚೂರು ಜಿಲ್ಲಾ ದೇವದುರ್ಗ ತಾಲೂಕ ಸಣ್ಣ ಹಳ್ಳಿ ಭೂಪುರ್ ಮಠದಾಗ ಕುದುರಿಲತ್ತಿ ಬೆಳೆದ ಪುಣ್ಯಾತ್ಮ 12 ವರ್ಷ.
ಯಾವೂರ? ಹೌದು, ಹೌದು, ಕುದುರೆ ಲದ್ದಿ,
ಕುದುರಿಲತ್ತಿ ಬೆಳೆದ ಅಲ್ಲಿಂದ ಸಂಚಾರ ಮಾಡುತ್ತಾ ಸಂಚಾರ ಮಾಡ್ಕೋತ 44ನೇ ವರ್ಷಕ್ಕೆ ಬಂದು ಹಳಿ ಹುಬ್ಬಳ್ಳಿಗೆ ವಾಸ ಮಾಡ್ದ ಸಿದ್ಧಾರೂಢ.
ಹೌದು, ಹೌದು.
ಸನ್ಯಾಸಿ ಆಗಿದ್ನಿಲ್ಲ, ಪ್ರಪಂಚ ಮಾಡ್ದ ಸಿದ್ಧಾರೂಢ?
ಇಲ್ಲ
ಇಲ್ಲ, ಪ್ರಪಂಚ ಮಾಡಲಿಲ್ಲ ಸಿದ್ಧಾರೂಢ.
ಹೌದು.
ಸಿದ್ಧಾರೂಢರ ಪಾರಮಾರ್ಥ ನಾವು ನನ್ನ ಪಾರ್ಟಿ.
ಹೌದು.
ಹೌದಿಲ್ಲ?
ಹೌದು.
ಆ ಸಿದ್ಧಾರೂಢನ ಹುಬ್ಬಳ್ಳಿವಾಗ ಹೋಗಿ ನೋಡಿರಿ, ಹೋದವ್ರಿದ್ದೀರಿ.
ಹೌದು.
ಯಾಕಂದ್ರ ಕೊಟ್ಟಲಿಗೆ ಎಲ್ಲರೂ ಸಿದ್ಧಾರೂಢನ ಪರಮ ಭಕ್ತರೇ ಅದಿರಿ.
ಅದೇರಿ.
ಹುಬ್ಬಳ್ಳಿಯಾಗ ಕೈಲಾಸ ಮಂಟಪ ಐತಿ. ಆ ಕೈಲಾಸ ಮಂಟಪ ಕಟ್ಟದಾವ್ ಮಿಸ್ರಿ ಕೋಟಿ ಬಡಗೇರ್ ಕಾಳಪ್ಪ.
ಹೌದು, ಬಡಿಗಾರ ಕಾಳಪ್ಪ.
ಮಂಟಪ ಎಲ್ಲ ಮುಗೀತು, ಕೈಲಾಸ ಮಂಟಪ ಎಲ್ಲ ಮುಗೀತು.
ಆಹಾ,
ಕೈಲಾಸ ಮಂಟಪ ಕಟ್ಟಿಗೆಗೆ ಒಂದು ಕೀಲು ಬಡಿದಿತ್ತು.
ಹೌದು ಹೌದು, ಒಂದೇ ಕೀಲ,
ಒಂದೇ ಒಂದು ಕೀಲು ಬಡಿದಿತ್ತು.
ಹೌದು.
ಸಿದ್ಧಾರೂಢ ಕಾಳಪ್ಪ ಹೇಳನತ್ತ, ಕಾಳಪ್ಪ ಇವತ್ತು ಕೀಲು ಬಡಿಬ್ಯಾಡ.
ಏನತ್ರಿಪ್ಪ? ಹೌದು.
ಇವತ್ತ ಕೀಲು ಬಡಿಬ್ಯಾಡ, ಮುಂದ ನಾಳೆಗೆ ಹೊತ್ತೊಂಟು ಕೀಲು ಬಡಿಯಾಕತ್ತಿ.
ಆಹಾ, ಹೌದು.
ಇವತ್ತ ಪ್ರಸಾದ ಮಾಡಿ ಹಂಗೆ ಮಠದಾಗ ಮಕ್ಕು ಅಂದ ಸಿದ್ಧಾರೂಢ.
ಹೌದು.
ಇಲ್ಲಪ್ಪ, ಕೀಲು ಬಡ್ದ ಮಕ್ಕೋತೀನಿ, ಕೈಲಾಸ ಮಂಟಪ ಮುಗ್ದಂಗ ಅಕ್ಕದ ಅಂದ ಕಾಳಪ್ಪ.
ಹೌದು.
ಬ್ಯಾಡು, ನನ್ನ ಮಾತು ಕೇಳ ಕಾಳಪ್ಪ, ಪ್ರಸಾದ ಮಾಡು, ಸುಮ್ಮ ಮಕ್ಕು ಅಂದ.
ಹೌದು, ಹೇಳಿದ ಮಾತು ತಿಳ್ಕೋರು.
ಆ ಸನ್ಯಾಸಿ ಮಾತು ಹೇಳಿದ ಮಾತು ತಿಳ್ಕೊಳ್ಳಿಲ್ಲ ಬಡಿಗೇರ ಕಾಳಪ್ಪ.
ಏನ್ ಮಾಡದರಿ?
ಸಿದ್ಧಾರೂಢ ಮುಂದೆ ಆಯ್ತಪ್ಪ, ಹಂಗ ಮಕ್ಕೋತೀನಿ ಪ್ರಸಾದ ಮಾಡಿ ಅಂದ.
ಹೌದು.
ಸಿದ್ಧಾರೂಢ ಹೇಳಿ ಹೊರಗೆ ಬಂದ ಮಠದ ಹೊರಗ.
ಹೌದು.
ಇದೊಂದೇ ಕೀಲು ಬಡಿದಲ್ಲ ಅಂತೇಳಿ ಆ ಕೀಲು ಕಟ್ಟಿಗಿ ಕೀಲು ಬಡದು ಪ್ರಸಾದ ಮಾಡಿ ಸಿದ್ಧಾರೂಢನ ಮುಂದೆ ಕೂತಿದ್ದ.
ಹೌದು.
ಕಣ್ಣಾಗ ಕಣ್ಣಿಟ್ಟು ನೋಡ್ನತ್ತ ಸಿದ್ಧಾರೂಢ ಮಿಸ್ರಿಕೋಟಿ ಬಡಗೇರ ಕಾಳಪ್ಪಗ.
ಆಹಾ, ಹೌದು,
ಕಾಳಪ್ಪ, ಜಲ್ದಿ ನಿದ್ದಿಗೆ ಹತ್ತು, ಜಲ್ದಿ ಮಕ್ಕೋ.
ಹೌದು.
ಮುಂದೆ ನಶಿನಾಗ ಹೇಳುದದ ಕೆಲಸದ, ನಿನ್ನ ಜೋಡಿ ಒಂದು ಕೆಲಸದ, ಜಲ್ದಿ ಮಕ್ಕೋ ಅಂದ ಸಿದ್ಧಾರೂಢ.
ಹೌದು.
ಯಾಕ ಆ ಸನ್ಯಾಸಿ ಗೊತ್ತಾಗಿತ್ತು.
ಹೌದು.
ಆ ಸನ್ಯಾಸಿಗೆ ಗೊತ್ತಾಗಿತ್ತು, ಗೊತ್ತಾದ ಬಳಕ ಸಿದ್ಧಾರೂಢೆ ಮಲ್ಕೋ ಅಂದ ನನ್ ಬಳಕ ಸಿದ್ಧಾರೂಢ ಮಾತು ಕೇಳಿ ಕಾಳಪ್ಪ ಮನ್ಕೊಂಡ.
ಹೌದು.
ಹೊತ್ತು ಒಂಟು ಹೊಟ್ಟೆ ಏಳಲಿಲ್ಲ.
ಹೌದು, ಹೊಟ್ಟೆ ಎಚ್ಚರ ಆಗಲಿಲ್ಲ.
ಯಾಕ ಹೇಳ್ಯಾನ ಸಿದ್ಧಾರೂಢ ಚಂಜಿ ಮಾಡಿ?
ಹೌದು.
ಏನತ್ತ?
ಏನಂತ ಹೇಳೇನು?
ಅದು ಒಂದೇ ಒಂದು ಕೀಲು ಬಡಿಲಿಕ್ಕಂದ್ರೆ ಇನ್ನ ಕಾಳಪ್ಪ ಎಷ್ಟು ವರ್ಷ ಬದುಕ್ತಿದ್ನೋ ಯಾಂಬಲ್ಲ.
ಹೌದು.
ಒಂದೇ ಒಂದು ಕೀಲು ಬಡಿಬ್ಯಾಡು, ಹೊತ್ತು ಅಂಟು ಬಡಿಕ ಬಡಿಯಾಕತ್ತಿ ಕೀಲು ಅಂದ ಕರೆ.
ಆಹಾ.
ದುರ್ದೈವ ಏನಂತಿ ಸನ್ಯಾಸಿ ಹೇಳಿರುವಂತ ಮಾತ.
ಹೌದು.
ನಾ ಅಲ್ಲ, ನೀ ಅಲ್ಲ, ನಮ್ಮಪ್ಪ ಅಲ್ಲ, ನಿಮ್ಮಪ್ಪ ಅಲ್ಲ,
ಯಾರಪ್ಪನೂ ಅಲ್ಲ.
ಯಾಪ ಬಂದ್ರು ಮುಗಿಸಾಕ್ ಆಗುದಿಲ್ಲ.
ಹೌದು.
ಆಗಾಳೆ ಹೇಳೋದ ಎಲ್ಲರೂ ಪ್ರಪಂಚ ಮಾಡೇ ಹುಟ್ಟ್ಯಾರ.
ಹಾ.
ಎಲ್ಲ ಹಾಲು ತುಪ್ಪಳಿಗೆ, ಎಲ್ಲ ಹಾಲ್ನಾಗೆ ಬೆಣ್ಣೆ ಹುಡ್ತದ.
ಹುಡ್ತದ್ರಿಪ್ಪ.
ಕಾಶೊಮ್ಮೆ ತುಪ್ಪ ಮಾಡ್ದೇವಪ್ಪ ಅಂತಂದ್ರ ತುಪ್ಪ ಹಾಲ ಕೂಡ್ತದನ್ರಿ?
ಕೊಡುದಿಲ್ಲ.
ಮತ್ತ ಹಾಲಾಗೆ ಹುಟ್ಟ್ಯದಲ್ಲ ತುಪ್ಪ, ಅದೇ ಹಾಲಾಗೆ ಯಾಕೆ ಕೂಡೋಲ್ದಂದ್ರ?
ಯಾಕೆ ಕೊಡುದಿಲ್ಲ?
ಜಗತ್ತದಾಗ ಪ್ರಪಂಚ ಮಾಡಿದ ಹುಟ್ಟಿ ಮಕ್ಕಳು ಹುಟ್ಟಿರುವಂತ ಮಕ್ಕಳು ಬೇರೆ, ಪಾರಮಾರ್ಥದಿಂದ ಹುಟ್ಟಿರುವಂತ ಮಕ್ಕಳು ಬೇರೆ, ಪ್ರಪಂಚ ಮಾಡಿ ಹುಟ್ಟಿ ಮಕ್ಕಳು ಇವು ಸುಂಬುಳ್ಗೊಂಡಿ ಮಕ್ಕಳು ವಿಕರಿಯನ್ನ ಬೆಂಕಿ ಹಚ್ಚುದದ.
ಹೌದು. ಅಲ್ಲದಾವಲ್ಲ ಅಂತವೇ.
ಹಂಗ ಪ್ರಪಂಚ ಮಾಡಿ ಹುಟ್ಟಿರುವಂತ ಮಕ್ಕಳು ಹುಟ್ಟಿ ಸತ್ತು ಹೋಗುವಂತ ಮಕ್ಕಳು ಹುಡ್ತಾರ.
ಹೌದು ಹೌದು.
ಸಿದ್ದೇಶ್ವರ ಅಪ್ಪಾಜಿ ಅಂತವ್ರ ಮಕ್ಕಳೇನು ಹುಟ್ಟ್ಯಾರಲ್ಲ ಜಗತ್ತದಾಗ, ಎಂದೂ ಹುಟ್ಟಿಲ್ಲ, ಎಂದೂ ಸತ್ತಿಲ್ಲ.
ಹೌದು. ಹೌದು.
ಅಂತ ಸನ್ಯಾಸಿಗಳಿಗೆ ಜಗತ್ತೇ ದೇವ್ರತ್ತದ.
ಜಗತ್ತನೇ ದೇವರ ತಳ ಕರೆದಾದ.
ಜಗತ್ತೇ ಎರಡನೇ ವಿವೇಕಾನಂದ, ಎರಡನೇ ಬಸವಣ್ಣ ಸಿದ್ದೇಶ್ವರ ಅಪ್ಪಾಜಿಗೆ.
ಸಾಯುವರೆಗೂ ಹಂಗಿ ಕಿಶೆ ಹಚ್ಚಿಲ್ಲ.
ಮತ್ತ ಪ್ರಪಂಚ ಮಾಡಿದವ್ರು ಸಾಕಷ್ಟು ಮಂದಿ ಅದಾರ. ಇವ್ರಿಗೆ ಯಾಕೆ ದೇವ್ರು ಅನ್ನೋದಿಲ್ಲ, ಇವ್ರ ಯಾಕೆ ಕಾಲು ಹಿಡ್ಕೊಳ್ಳೋದಿಲ್ಲ? ಒದಿ ಅಂದ್ರೆ ನಾವು ಉಳ್ಳಿ ಉಳಿಸಾಡಿ ಒದಿತಾರ ನೋಡು, ಯಾಕೆ ಹಿಡ್ಕೊಳ್ಳೋದಿಲ್ಲ ಕಾಲ?
ಯಾಕೆ ಹಿಡ್ಕೊಳ್ಳಲ್ಲಪ್ಪ?
ವಿಷಯ ಅದೇನೋ ಅಂತಾರ ನೋಡು, ಬಾಳ ಶಾಣೆ ಅದಿ, ನಿಂದ್ ಹೆಂಗ್ ನಡ್ದದೋ ನಡ್ದದ. ಒಂದು ಚೀಲ ಕಡ್ಲ್ಯಾಗ ಎರಡು ಸೊಲಿಗೆ ಹಳ್ಳ ಕೂಡಿಸ್ರಿ.
ಹೌದು.
ಎರಡು ಸೊಲಿಗೆ ಹಳ್ಳ ಕೂಡಿಸಿದ್ರಿ ಅಂದ್ರ ಕಡ್ಲಿ ಕಿಮ್ಮತ್ತಿಗೂ ಹಳ್ಳ ಮಾರ್ತವೆ.
ಹೌದು, ಅಡ್ತಿಗೆ ಒಯ್ದಾಗ ಮಾರ್ತಾವು.
ಮಾರ್ತಾವು.
ಹೌದು.
ಆ ಕಳ್ಯಾನ ಹಳ್ಳ ಕುಲ್ಲ ತೆಗದಿವ ಅಂದ್ರ ಪುಕ್ಷಟ್ಟೆ ತಗೊಳುದಿಲ್ಲ ಯಾರು.
ಇದು ಹಳ್ಳ
ಹಂಗ ನಿಂದ ದನಿ ಚಲೋ ಅದ, ಪುಳ್ಳಿಕನ್ ಚಲೋ ಹಾಡ್ತಾನ ಚಲೋ ಹಾಡ್ತಾನ ಅಂದ ಕೂಡಲೇ ಒಮ್ಮೆ ಹಾಡಿದಪ್ಪನ ಇನ್ನೊಮ್ಮೆ ಹಾಡಲತ್ತವ.
ಹೊಟ್ಟೆ ಜಾನಪದ ಹಾಡೋದಿಲ್ಲತ್ತ, ಹೊಟ್ಟೆ ಹಾಡೋದಿಲ್ಲತ್ತ.
ಇಲ್ಲೇ ಯೂಟ್ಯೂಬ್ನ್ಯಾವ್ರು ಕೂತಾರ Amogi ingaleshwar ಅವರು.
ಹೌದು.
ಅವ್ರು ಯೂಟ್ಯೂಬ್ನ್ಯಾಗ ಎಷ್ಟು ಹಾಡಿದಪ್ಪ ನಾನು ನಿನ್ನೂ ತೋರಿಸ್ಲಿ.
ಏ ಸಾರಿ ಹಾಡಿಲ್ಲಪ್ಪ ನೀನು.
100 ಮ್ಯಾಗ ಚಿಲ್ಲರ್ ಅದಾವತ್ತ. ನಾ 3000 ಮ್ಯಾಗ ಪದ ಬರ್ದೀನಿ.
ಹಾ.
ಯಾರಿಗೆ ಹೇಳೋದದ? ಏನ್ ಜನಕ್ಕೆ ಬಲ ಅನ್ಸ್ಕೊಳಕ್ ಬರ್ದೇವು? ನಮ್ಮ ಹದಕ್ ಬರ್ದೇವಿ.
ಅದೇನು ಹೇಳ್ಕೊಳ್ಳೋದಿರ್ತ,
ನಾ ಅಟ್ಟ ಹಾಡೀನಿ, ನಾ ಇಟ್ಟು ಹಾಡೀನಿ, ಏನು ಜನರ ಬೇಕತ್ತ ಹಾಡಿವನು? ನಮ್ಮ ನಮ್ಮ ಲಾಭಿಗೆ ಹಾಡೇವಿ.
ಹೇಳ್ಕೊಳ್ಳೋದಿರ್ಲದು.
ಯಾಕೆ ಹೇಳ್ಕೊಳಕ್ ಹೇಳ್ತಿ ಅದನ್ನ ಸುಮ್ಮನೆ ಹೇಳಕ್ ಬಲ ಅನ್ಸ್ಕೊಳಕನು?
ಹಾ.
ಸಂಕನಾ ಗುರ್ಲಿಂಗ್ ಮಾಸ್ತರ್ 18,000 ಪದ ಬರ್ದಾನ, ನನಕಿನ ಬಾರಿ ಯಾರು ಇಲ್ಲ ಅಂತ ಹೇಳ್ತಾನ ನಾವ?
ಹೌದು. ಅದದು
ಇಲ್ಲ.
ಹಂಗ ಪುಂಡ್ಲಿಕ ಶಾಣೆ ಅದಿ, ಉಳ್ಕೋಬೇಕಂದಿ.
ಹೌದು.
ಸ್ವಲ್ಪ ತೆಲಿಬಾಗಿ ನಡೆಯುವುದು ಕಲಿ.
ಹೌದು.
ಅಂತ ಸಿದ್ದೇಶ್ವರ ಅಪ್ಪಾಜಿ ಅವರು ಟೇಜ್ ಮ್ಯಾಗ ಏರಿದ್ರಂದ್ರ ಜನಕ್ಕೆ ಕೈ ಮುಗಿತಿದ್ರು ಅವರು.
ಹೌದು.
ಹೌದಿಲ್ಲ?
ಹೌದು, ಹೌದು.
ನಾನು ಅಂತದ್ ಸೂಕ್ಷ್ಮ ಅವರಲ್ಲಿ ಎಳ್ಳು ಕಾಳಾಟ ಇದ್ದಿದ್ದಿಲ್ಲ.
ಒಟ್ಟ ಇಲ್ಲ, ಸಾಯುವಾರಿತನ ಪ್ಯಾರ್ಯಾಗಣ ಚಪ್ಪಲಿ ಹಾಕೊಂಡ್ ತಿರುಗಾಡದ್ರು.
ಸಿದ್ದೇಶ್ವರ ಅಪ್ಪಾಜಿ ಅವರು ಲಿಂಗೈಕ್ಯ ಹೊತ್ನ್ಯಾಗ 25 ರೂಪಾಯಿ ಅವ್ರ ಕಾಲಾನು ಇದ್ದು.
ಹೌದು.
ನಾನು ನೀನು ನಾಲ್ಕು ಪದ ಹಾಡಿ ದೊಡ್ಡ ದಿಮಾಕ್ ನಮ್ಮದು. ಏನ್ ಹೇಳು ನಮ್ಗ ನಿಮಗ?
ಅಗಳೇನು ಹೇಳಿನ, ಎರಡನೇ ಸಿದ್ದೇಶ್ವರ ಅಪ್ಪಾಜಿ ಇವನೇ.
ಅದಕ್ಕೆ ಪುಣ್ಯಾತ್ಮ ಒಳ್ಳೇದು ಮಾತಾಡು, ಏನೇ ಮಾತಾಡು ಒಳ್ಳೇದು ಮಾತಾಡು ಅನ್ನುವಂತ ನನ್ನ ವಿಚಾರ. ಮತ್ತೆ ನೀ ಬ್ಯಾರೆ ಬೇರೆ ಮಾತಾಡಕತ್ಯಪ್ಪ ಅಂತಂದ್ರ ನನ್ನ ವಿಚಾರ ಹಿಂಗದ.
ಹೌದು. ಹೌದು.
ನಾ ನಾಲ್ಕು ಹುಳ ಕಡಿದ್ರೆ ಚಿಂತಿಲ್ಲ.
ಆಹಾ.
ನಾ ಜೇನಿಗೆ ಕಲ್ಲು ಹೋಗ್ಯಾವ ಹೊರತಾಗಿ ಹೊಲಸಿಗೆ ಕಲ್ಲು ಹೋಗ್ಯಾವ ಅಲ್ಲ.
ಹೌದು.
ನನ್ನ ಜಗಳ ನಾಂತೂ ಜ್ಞಾನಿ ಅಲ್ಲ, ಪಂಡಿತ ಅಲ್ಲ,
ಬುದ್ಧಿವಂತನೂ ಅಲ್ಲ,
ಬುದ್ಧಿವಂತ ಅಲ್ಲ. ಜಗತ್ತಿನಾಗ ಈ ಕೂಡಿರುವಂತ ಹಿರಿಯರ್ಲಿಂದ ಕಲಿಯುವುದು ನಾ ಬಾಳದ ಸಣ್ಣ ಕಲಾವಿದ ನಾನು.
ಹೌದು.
ನನ್ನ ಜಗಳ ಯಾರ ಜೋಡಿ?
ಪತ್ತಾರ ಜೋಡಿ.
ಪತ್ತಾರನ್ ಜೋಡಿ ಜಗಳ ಮಾಡವ ನಾನು, ಅಕ್ಕಸಾಲಿನ ಜೋಡಿ ಜಗಳ ಮಾಡವ.
ಹೌದು.
ಯಾಕಂದ್ರ ಸಿಟ್ಟು ಬಂದ್ರ ಪತ್ತಾರ ಬಂಗಾರ ತಗೊಂಡ್ ಹೊಡಿಲಿಕ್ಕೆ ಕಟ್ಟೆವಾಯ್ತು.
ಏನಾಯ್ತು?
ಒಂದು ಒಡಕ ಮುತ್ತಿಲೇರ ಹೊಡಿತಾನ ಪತ್ತಾರ.
ಹೌದು.
ಹಂಗ ನನ್ನ ಜಗಳ ಪತ್ತಾರನ್ ಜೋಡಿ ಜಗಳ ಮಾಡವ, ಚಪ್ಪಲ್ ಅಂಗಡಿ ಅವನ ಜೋಡಿ ಜಗಳ ಮಾಡೋ ಕಲಾವಂತ ನಾ ಅಲ್ಲ.
ಹೌದು ಹೌದು, ಕರೆ ಅದ. ಚಪ್ಪಲ್ ಅಂಗಡಿ ಅವನ ಜೋಡಿ ಜಗಳ ಮಾಡಿದ್ರೆ ಏನಾಗ್ತದ?
ಅಫಜಲಪುರ ಕಲಾವಂತ ನೀನು ಪತ್ತಾರ ಅಂಗಡಿ ಅವ ಆಗುವತ್ ನನ್ನ ವಿನಂತಿ.
ಹೌದು.
ನಿನ್ನಗ ನನ್ನ ಆರ್ಡರ್ ಇಲ್ಲ.
ಹೌದು, ಪೋಜಾರಿಕೆನೂ ಇಲ್ಲ.
ಪೋಸರ್ಕಿನೂ ಇಲ್ಲ.
ಹೌದು.
ಅದಕ್ಕಾಗಿ ಒಳ್ಳೆ ಮಾತು ಮಾತಾಡು ಅನ್ನುವಂತ ಮಾತನ್ನು ಹೇಳುತ್ತಾ, ಯಾವುದೇ ಪಳೆದಾಗ ಮಾತಾಡು.
ಹೌದು. ಹೌದು.
ನನಗೆ ಮಾತಾಡು, ಯಾರಿಗೆ ಮಾತಾಡ್ಕರೆ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳುವಂತ ಕಲಾವಂತರು ನಾನು ಮತ್ತು ನೀನು ಆಗುನು ಅನ್ನುವಂತ ನನ್ನ ವಿನಂತಿ ಅದು ಪುಂಡ್ಲಿಕ.
ಹಾ ಹಾ ಹವ್ಯಾಸ ಅದ.
ಹವ್ಯಾಸ ಅದ.
ಹೌದು.
ಮತ್ತು ಒಳ್ಳೇದು ಮಾತಾಡಂಗಿದ್ದು ಒಳ್ಳೇದು ಮಾತಾಡು. ಏ ನನ್ನ ಬಾಯಿನೇ ಹಂಗದಪ್ಪ ಅಂತಂದ್ರ ನನಗ ಬೆಂತ್ರಿ ಇಲ್ಲ. ಯಾಕಂದ್ರ ಯಾವ್ಯಾವ ಏನೇನು ತಿತ್ತಾನಲ್ಲ, ಅದನ್ನು ಭೋಗಿಸ್ಬೇಕಾಗ್ತದ.
ಹೌದು,
ಎಂತಿಂತ 2-2 ಸಾವಿರ ಕೋಟಿ ಆಸ್ತಿ ಇದ್ದಂತ ದರ್ಶನಂತವ್ರ ನಂಬರ್ ಹಂಗೆ ಹಾಕೊಂಡ್ ಕೂತಾರ.
ಹೋಗಿ ಬಿದ್ದಾರೀಗ.
ಮತ್ ನಾನು ನೀನು ನಮಗ ಉಟ್ಟಂಗಿ ಹಾಕೊಳಕ ಹೋಗಿ ಒಂದು ಅರ್ಬಿ ಅಂಗಡಿ ನಿಕ್ಕರ್ ತಗೊಳಕ್ ರೊಕ್ಕಿಲ್ಲ, ಸುಮ್ಮ ಆಯರಿ ಹಾಕ್ತಾರತ್ ಮಾತಾಡೋರು. ನಾವು ಕುಣ್ಯವ್ರು ದೈ ದೈ ದೈ.
ಅದು
ಮತ್ತೆ ಎದಕ್ಕತ್ ನಮ್ ಪುಡಾರ್ತಾನೆ ಇಟ್ಟಿಟ್ ಯಾಕ್ರಿ ಹಿರಿಯರ?
ಅದು ಕುಣಿ.
ಸುಮ್ಮ ಮಂದ್ಯಾಗ ಅವರೆಲ್ಲ ಚಪ್ಪಲಿ ಹೊಡಿತಾರತ್ ಮಾತಾಡ್ತೇವಿ, ಅಟ್ ಆಯರಿ ಹಾಕ್ತಾರತ್ ಮಾತಾಡ್ತೇವಿ.
ಹೌದು.
ಯಾವ್ದಿಲ್ಲ, ಇಲ್ಲೆಲ್ಲ ನಾವು ಮಾಸ್ತರ್ಗಳು.
ಸರ.
ಮನ್ಯಾಗ ಹೋದೇವಂದ್ರ ನಾನು ನನ್ನ ಹೆಂಡತಿ ಮುಂದೆ ಬೇಸ್ತಾರೆ, ನೀನು ನಿನ್ನ ಹೆಂಡತಿ ಮುಂದೆ ಬೇಸ್ತಾರೆ.
ಹೌದು ಹೌದು.
ಯಾಕ್ರಿ ಹಿರಿಯರ?
ಊರಾಗ ಸರ್ದಾರ, ಮನ್ಯಾಗ ಪಿಂಜಾರ.
ಹಂಗ ವಿನಯದಿಂದ ಮಾತಾಡಿ ದೊಡ್ಡವ್ರು ಅನಿಸ್ಕೊಳ್ಳುವಂತ ಒಂದು ಕಲಾವಂತರು ಆಗೂನು ಅನ್ನುವಂತ ನನ್ನ ವಿನಂತಿ ಅದು ಪುಂಡ್ಲಿಕ.
ಹೌದು.
ಇದಕ್ಕಿಂತ ನಾನು ಹೆಚ್ಚಿಗೆ ವಿನಯ ಇಲ್ಲ.
ಹೌದು.
ನನ್ನ ಕೊನೆ ವಿನಂತಿ ನಂದು ಏನಾದ್ರು ಕುಡಿಯುವಂತ ದೈವಕ್ಕಪ್ಪ ಅಂತಂದ್ರ, ಇಲ್ಲಿ ತನ ನಾನು ಮಾತಾಡೀನಿ, ಪುಂಡ್ಲಿಕಣ್ಣು ಮಾತಾಡ್ಯಾನ.
ಏನಂದ್ರಿಪ್ಪ? ಹೌದು.
ನನಗ ಪುಂಡ್ಲಿಕಣ್ಣ ಮಾತಾಡ್ಯಾನ, ಪುಂಡ್ಲಿಕಣ್ಣಗ ನಾ ಮಾತಾಡೀನಿ.
ಹೌದು.
ಯಾಕಂದ್ರ ಕಲಾವಂತರು ಒಂದೇ ಊರಾಗಲ್ರಿ, ಸಾವಿರ ಊರಾಗ ನಾವು ಕೂಡವ್ರಿ.
ಹೌದು ಹೌದು.
ನಮ್ಮ ಬೆನ್ನು ಹತ್ತಿ ನೀವು ಕೇಳಾಕ್ ಹೋಗ್ಬ್ಯಾಡ್ರಿ.
ಹೌದು.
ಹೌದು, ದಿನ ಹೊತ್ತುಂಟು ಜಗಳಾಡ್ಕೋತ ಹೋದೇವಂದ್ರ ನಮಗ್ ಕೂಡ್ಸಾವ್ರಿ ಯಾರು?
ಅವ್ರು ಹೇಳೇ ಬಿಟ್ಟಾರ, ಇಲ್ಲೆಲ್ಲ ಜಗಳ ಆಡ್ತೇವೆ, ಹೋಗೋ ಟೈಮ್ದಾಗ ಚಾ ಕುಡಿತೇವೆ ಅಂತ ಹೇಳಿ.
ಹಾ, ಚಾ ಕುಡ್ದು ಹೋಗ್ತೇವಿ. ಹಂಗ ನಾ ಮಾತಾಡುವಂತ ಮಾತಿನ್ಯಾಗ ಪುಂಡ್ಲಿಕಣ್ಣಗಾಗ್ಲಿ, ಪುಂಡ್ಲಿಕಣ್ಣನ ಮ್ಯಾಗಿನ ನನಗ ಸಾಕಷ್ಟು ಕಲಾವಂತರಿಗಾಗ್ಲಿ, ಕೂಡಿರುವಂತ ದೈವದಾಗಲಿ, ಇದೇ ಕೊಟ್ಟಲಗಿರಿ ಗ್ರಾಮದಾಗ ಕಲಾವಂತರು ಎಷ್ಟೋ ಕಲಾವಂತರಿದಾರ.
ಹೌದು. ಹೌದು.
ನಾ ಆಡಿದ್ದೆ ಅಂದ್ರ ಕಾಸು ನಮ್ಮ ಮನಿ ಮಕ್ಕಳೇ ತಪ್ಪು ಮಾಡ್ಯಾರತ್ತ ಕ್ಷಮಾ ನೀಡ್ರಿ ಅಂತ ಮತ್ತೊಂದು ಮಾತನ್ನು ಕೇಳ್ಕೊಂಡು, ನಮ್ಮ ಮಾತು ಸರಿ ಅನಿಸಿದ್ದು ಅಂದ್ರ ಈ ಎರಡೂ ಕಲಾವಂತರು ಜಗತ್ತದೊಳಗ ಬೆಳಗಲಿ, ಭಾಳ ಬೆಳಗಲಿ ಅಂತ ಹೇಳ್ಕೊಂಡ ಆಶೀರ್ವಾದ ಮಾಡ್ರಿ ಅನ್ನುವಂತ ಮಾತನ್ನು ಹೇಳುತ್ತಾ ಕೊನೆ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.
ಹೌದು. ಹೌದು. ಆಹಾ. ಹೌದು.
ಪುಣ್ಯಾತ್ಮರೇ, ಆ ಪಟ್ಟಣ ಹಾಡಿ ಪಾಳೆ ಕೊಡ್ರಿ.
ಹೌದು.
ಇನ್ನೂ ಅಂತ ಪದ ಪುಂಡ್ಲಿಕಣ್ಣ ಹಾಡವದಾನತ್ತ.
ಒಂದ್
ಯಾಕಂದ್ರ ಆ ಹಾಡ್ಬೇಕನ್ನುವಂತ ಅಪೇಕ್ಷೆ ಪುಂಡ್ಲಿಕಣ್ಣಗದ.
ಹೌದು, ಒಂದು ಕ್ಯಾಲಿ.
ಪುಂಡ್ಲಿಕಣ್ಣ ಮಾ ಕ್ಯಾಲಿ ಕೇಳ್ಬೇಕನ್ನುವಂತ ಅಪೇಕ್ಷೆ ನಿಮ್ದು ಐತಿ ಅನ್ನುವಂತ ಮಾತನ್ನು ಹೇಳ್ತಾ ಹಾಡ್ರಿ.
ಹೌದು.
ಓಕೆ, ಒಂದು ಕ್ಯಾಲಿಯನ್ನು ಹಾಡಿ. ಆ ಆ.